Udupi Krishna ಮಠಕ್ಕೆ ಭೇಟಿ ಬಗ್ಗೆ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ಉಡುಪಿಯ ಶ್ರೀ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಈ ಅವಕಾಶ ದೊರೆತಿರುವುದು ನನಗೆ ಗೌರವದ ವಿಷಯ. ಗೀತಾ ಪಠಣಕ್ಕಾಗಿ ಸಮಾಜದ ವಿವಿಧ ಮಾರ್ಗಗಳ ವರ್ಗಗಳ ಜನರನ್ನ ಒಂದೆಡೆ ಸೇರಿಸುವ ವಿಶೇಷ ಕಾರ್ಯಕ್ರಮ ಇದಾಗಿದೆ. ಕೃಷ್ಣ ಮಠ ಸಾಂಸ್ಕೃತಿಕ ಜೀವನದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಕೃಷ್ಣ ಮಠ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದೆ ಅಂತ ಕನ್ನಡದಲ್ಲೇ ಟ್ವೀಟ್ ಮಾಡಿದ್ದಾರೆ ಪ್ರಧಾನಿ ಮೋದಿ. ಈ ಮುಖಾಂತರವಾಗಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ, ಇದು ಪ್ರಧಾನಿ narendra modi ಅವರು ಟ್ವೀಟ್ ಮಾಡ್ತಾ ಇರೋದು. ಉಡುಪಿಗೆ ಬರ್ತಾ ಇರುವ ವಿಚಾರಕ್ಕೆ, ಇವತ್ತು ನಡೆಯುವಂಥ ಧಾರ್ಮಿಕ ಕಾರ್ಯಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅವರು ಟ್ವೀಟನ್ನು ಮಾಡಿದ್ದಾರೆ. ಕನ್ನಡದಲ್ಲೇ, ಕರ್ನಾಟಕಕ್ಕೆ ಬರುವಾಗ ಕನ್ನಡದಲ್ಲೇ ಮಾಡಿರೋದು ಖುಷಿ ಅನಿಸ್ತಾ ಇದೆ. ಪ್ರಧಾನಿ narendra modi ಅವ್ರದ್ದು ಇದೊಂದು ವಿಶೇಷತೆ ಇದೆ. ಅವರು ಎಲ್ಲಿಗೆ ಹೋಗ್ತಾರೋ ಅಲ್ಲಿಯ ಭಾಷೆ ಮತ್ತು ಅಲ್ಲಿಯ ಸೊಬಗು ಮತ್ತು ಅಲ್ಲಿನ ವೇಷಭೂಷಣ ಇದೆಲ್ಲವನ್ನ ಕೂಡ ಅವರು ಮುಂಚಿತವಾಗಿ ತಿಳ್ಕೊಂಡಿರ್ತಾರೆ. ಅಲ್ಲಿಗೆ ತಕ್ಕ ಹಾಗೇನೆ ಅವರು ಮಾತನಾಡೋದಾಗಿರ್ಬೋದು, ಅಂದರೆ ಭಾಷಣ ಪ್ರಾರಂಭ ಮಾಡೋದಾಗಿರ್ಬೋದು, ಟ್ವೀಟ್ ಮಾಡೋದಾಗಿರ್ಬೋದು, ಡ್ರೆಸ್ಗಳನ್ನು ಹಾಕ್ಕೊಳ್ಳೋದಾಗಿರ್ಬೋದು, ಈ ಮುಖಾಂತರವಾಗಿ ಜನರ ಮನಸ್ಸಿಗೆ ಹತ್ತಿರ ಆಗ್ತಾರೆ. ಆ ಕೆಲಸವನ್ನು ಇಲ್ಲೂ ಕೂಡ ಮಾಡಿದ್ದಾರೆ. ಇವತ್ತು ವಿವಿಧ ಕಾರ್ಯಕ್ರಮಗಳು ಇದ್ದಾವೆ ಉಡುಪಿಯಲ್ಲಿಯೇ. ಆ ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರಧಾನಿ narendra modi ಭಾಗಿಯಾಗ್ತಾ ಇರೋದು ಅಂದರೆ ಧಾರ್ಮಿಕ ಕಾರ್ಯಕ್ರಮಗಳು. ಸೊ ಇಲ್ಲಿ ರೋಡ್ ಶೋ ಕೂಡ ಇದೆ, ಮತ್ತು ವೇದಿಕೆಗಳು ಕೂಡ ಸಜ್ಜಾಗಿದೆ. ಈ ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಾರೆ. ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈಗಾಗಲೇ ಡ್ರೋನ್ ಹಾರಾಟ ನಿಷೇಧ, ಹೆಚ್ಚಿನ ಭದ್ರತೆಯನ್ನೆಲ್ಲ ಕೈಗೊಳ್ಳಲಾಗಿದೆ. ಇದೀಗ ಪ್ರಧಾನಿ ಮೋದಿ ಅವರು ದೇವಾಲಯಗಳ ನಗರಿ ಅಂತ ಕರೆಸ್ಕೊಳ್ತಾ ಇರುವಂಥ ಕರಾವಳಿಗೆ ಆಗಮಿಸ್ತಾ ಇರೋದು ಸಹಜವಾಗಿ ಎಲ್ರಿಗೂ ಹರ್ಷ ಅನಿಸ್ತಾ ಇದೆ. ಇನ್ನು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾರೆ, ದೇವರ ದರ್ಶನವನ್ನು ಪಡ್ಕೊಳ್ತಾರೆ. ಕನಕನ ಕಿಂಡಿ ಸ್ವರ್ಣಲೇಪನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿದ್ದಾರೆ. ತೀರ್ಥ ಮಂಟಪ ಅನಾವರಣದಲ್ಲಿ pm modi ಕೂಡ ಭಾಗಿಯಾಗ್ತಾರೆ. ಬಳಿಕ ಲಕ್ಷಕಂಠ ಗೀತಯಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇನ್ನು ಭಗವದ್ಗೀತೆಯ ಹತ್ತು ಶ್ಲೋಕಗಳನ್ನು ಪಠಿಸಲಿದ್ದಾರೆ ಪ್ರಧಾನಿ ಮೋದಿಯವರು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಕಾರ್ಯಕ್ರಮಗಳೆಲ್ಲ ಮುಂಚಿತವಾಗಿ ಪ್ಲ್ಯಾನ್ ಆಗಿತ್ತು, ಅದೇ ರೀತಿಯಾಗಿ ನಡೆಯುತ್ತೆ. ಇನ್ನು ತಾವು ಬರ್ತಾ ಇರೋದ್ರ ಬಗ್ಗೆ ಪ್ರಧಾನಿ narendra modi ಅವರು ಟ್ವೀಟ್ ಮಾಡಿರೋದು ಅದನ್ನು ನೀವು ಗಮನಿಸ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಿ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ದೊರೆತಿರುವುದು ನನಗೆ ಗೌರವದ ವಿಷಯ. ಗೀತಾ ಪಠಣಕ್ಕಾಗಿ ಸಮಾಜದ ವಿವಿಧ ವರ್ಗಗಳ ಜನರನ್ನ ಒಂದೆಡೆ ಸೇರಿಸುವ ವಿಶೇಷ ಕಾರ್ಯಕ್ರಮ ಇದಾಗಿದೆ. ಈ ಮಠವು ನಮ್ಮ ಸಾಂಸ್ಕೃತಿಕ ಜೀವನದಲ್ಲಿ ಅತ್ಯಂತ ವಿಶೇಷ ಮಹತ್ವವನ್ನು ಹೊಂದಿದೆ. ಶ್ರೀ ಮಧ್ವಾಚಾರ್ಯರಿಂದ ಪ್ರೇರಿತವಾದ ಈ ಮಠವು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿ ಇದೆ ಅನ್ನೋದನ್ನು ಕೂಡ ಟ್ವೀಟ್ ಮಾಡಿದ್ದಾರೆ.